ಮಂಜೇಶ್ ಅಂತ. ನಮ್ಮದು ಗಜಕೇಸರಿ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘ ಅಂತ. ನಾವು ಪ್ಲಂಬರು, ಕಾರ್ಮಿಕನಾಗಿದ್ದು ಒಂದು ಸಂಘ ಒಂದು ಸ್ಥಾಪನೆ ಮಾಡಿದ್ವಿ. ಕಾರ್ಮಿಕರು ಕಾರ್ಡ್ ಬಗ್ಗೆ ಅವ್ರ ಮಾಹಿತಿ ಗೊತ್ತಿಲ್ಲ ನಮಗೆ. ಅಟ್ ಪ್ರೆಸೆಂಟ್ ನಮಗೂ ಗೊತ್ತಿರಲಿಲ್ಲ ಕಾರ್ಮಿಕರ ಕಾರ್ಡಿಂದ ಏನು ಸವಲತ್ತುಗಳು ಸಿಗ್ತವೆ ಅನ್ನೋದು, ಮತ್ತು ಕಾರ್ಮಿಕರ ಕಾರ್ಡಿಂದ ನಾವು ಏನೇನು ತಗೋಬೋದು ಅನ್ನೋದು ಸುಧಾ ನಮ್ಗೆ ಗೊತ್ತಿರಲಿಲ್ಲ. ನಾವು ಒಂದು ಸಲ ಕಾರ್ಮಿಕರ ಕಾರ್ಡ್ ಮಾಡಿಸಿ ಅದ್ರ ಬಗ್ಗೆ ಅನುಭವ ತಗೊಂಡು ಲಾಸ್ಟ್ ನಮ್ಮ ಕಾರ್ಮಿಕರಿಗೋಸ್ಕರನೇ ಇದನ್ನ ಮಾಡಬೇಕು ಅಂತ ಬೇರೆ ಬೇರೆ ಸೈಬರ್ಗಳಲ್ಲಿ ಇದರಲ್ಲಿ ಮಾಡೋ ಬದಲು ನಾವು ಕಾರ್ಮಿಕರಾಗಿದ್ಕೊಂಡು ನಾನೇ ಯಾಕೆ ಒಬ್ಬ ಅಧ್ಯಕ್ಷ ಆಗ್ಬಾರ್ದು ಅಂತ ನಾನೇ ಅಧ್ಯಕ್ಷನಾಗಿದ್ಕೊಂಡು ನಮ್ಮ ಕಾರ್ಮಿಕರನ್ನೆಲ್ಲ ಒಗ್ಗೂಡಿಸ್ಕೊಂಡು ಈ ಸಂಸ್ಥೆ ಸ್ಥಾಪನೆ ಮಾಡಿದ್ದೀನಿ ಸರ್. ನಮ್ಮ ಸಹಕಾರ ಅಂದರೆ ನಮ್ಮ ಕಾರ್ಮಿಕರೇ ಸಹಕಾರ. ಪೇಂಟ್ರು, ಪ್ಲಂಬರು, ಕಾರ್ಪೆಂಟ್ರು, ಮತ್ತು ಎಲೆಕ್ಟ್ರಿಷಿಯನ್ನು, ಮತ್ತು ಬಾರ್ಬೆಂಡ್ರು, ಮತ್ತು ಗಾರೆ ಕೆಲಸದವರು, ಇಷ್ಟು ಎಲ್ಲ ನನ್ನ ಸ್ನೇಹಿತರು. ಅವರಿಂದ ಬೆಂಬಲದಿಂದ ಈ ಸಂಘ ಮಾಡಿದ್ದೀನಿ. ಕಾರ್ಮಿಕ ಇಲಾಖೆಯಿಂದ ಬರುವಂಥ ಸವಲತ್ತುಗಳನ್ನು ನಮ್ಮ ಸಂಘದ ಮುಖಾಂತರ ಎಲ್ಲ ಕಾರ್ಮಿಕರಿಗೂ ಸಿಗುವಂತೆ ಪ್ರಯತ್ನ ಪಡ್ತಾ ಇದ್ದೀವಿ. ಎಲ್ಲ ಕಾರ್ಮಿಕ ಮಿತ್ರರುಗಳಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ಎಲ್ಲರೂ ಬಂದು ಈ ಸಂಘಕ್ಕೆ ಸದಸ್ಯರಾಗಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ.